ಅದೇ ಚಳಿಗಾಲ ಮತ್ತು ಮಳೆಗಾಲ ಇತ್ತು ಅಂತ ಹೇಳಿದ್ರೆ ಗಾಯ ಸ್ವಲ್ಪ ನಿಧಾನವಾಗಿ ಒಣಗುತ್ತೆ, ಸೆಕ್ಷನ್ ಆಗಿರುತ್ತೆ. ಸೊ ಔಟರ್ ಲೇಯರ್ ಅಲ್ದಲೆ ಇನ್ನರ್ ಲೇಯರ್ಗೂ ಕೂಡ ಸ್ಟಿಚಸ್ ಬಿದ್ದಿರುತ್ತೆ. ಸೊ ಹೊರಗೆ C section delivery ಆದಮೇಲೆ ಕಾಮನ್ ಆಗಿ ಎಲ್ಲರಿಗೂ ತ್ರೀ ಮಂತ್ಸ್ ಸಪ್ಲಿಮೆಂಟ್ಸ್ನ ಕೊಟ್ಟಿರ್ತಾರೆ. Hello, welcome back to Padmashree Mahabi vlogs. So ತುಂಬ ದಿನ ಆದಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗೆ ನನ್ನ ಮಕ್ಕಳು ಕೂಡ ಸ್ವಲ್ಪ ಕಿರಿಕಿರಿ ಕೊಡ್ತಾಯಿದ್ಲು. ಸೊ ಅದಕ್ಕೆ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಸೊ ಇನ್ಮೇಲಿಂದನೂ ಕಂಟಿನ್ಯೂ ಆಗಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಮೊದಲೇ ಹೇಗೆ ಸಪೋರ್ಟ್ ಮಾಡ್ತಿದ್ರು ಹಾಗೆ ಇವಾಗಲೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಾನು C section delivery, so ನಾರ್ಮಲಾಗಿ ಎಲ್ಲರದ್ದು ಕೂಡ ಇವಾಗ ನಾರ್ಮಲ್ಗಿಂತ C section delivery ಜಾಸ್ತಿನೇ ಇದೆ. ಸೊ ಹಾಗಾಗಿ ನಂದು ಕೂಡ C section delivery. ಸೊ ಅದಕ್ಕೇನೆ ಸೊ C section delivery ಆದಮೇಲೆ ಸೊ ನಾರ್ಮಲಿ ಯಾವಾಗಲೂ ಕಾಮನ್ ಆಗಿ ತಪ್ಪುಗಳನ್ನ ಮಾಡೇ ಮಾಡಿರ್ತೀವಿ. ಸೊ ಇದರಲ್ಲೂ ಕೂಡ ಕಾಮನ್ ಆಗಿ ತಪ್ಪುಗಳಿದ್ದೇ ಇರುತ್ತೆ. ಸೊ ಅದೆಲ್ಲ ಯಾವ ತಪ್ಪುಗಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಈ ವಿಡಿಯೋ ತುಂಬ ಅಂದರೆ ತುಂಬ ಯೂಸ್ಫುಲ್. ಸೊ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಲಿ ಯಾರಿಗಾದ್ರೂ ಈಗ ತಾನೇ ಸಿ ಸೆಕ್ಷನ್ ಆಗಿದೆ, ಸೊ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ C section delivery ಆದಮೇಲೆ ಸೊ ಯಾವುದೆಲ್ಲ ತಪ್ಪುಗಳನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸೊ ಸೆಕ್ಷನ್ delivery ಅಂತ ಹೇಳಿದ್ರೆ so one of the major surgery ಅಂತಲೇ ಹೇಳ್ಬೋದು. ಸೊ ಯಾವುದೆಲ್ಲ ದೊಡ್ಡ ದೊಡ್ಡ ಸರ್ಜರಿಗಳಿರುತ್ತೋ ಸೊ ಅದರಲ್ಲೂ ಕೂಡ ಇದನ್ನು ಕೂಡ ಆ್ಯಡ್ ಮಾಡ್ಬೋದು. ಸೊ ಎಲ್ಲರೂ ಹೇಳ್ತಿರ್ತಾರೆ ನಾರ್ಮಲ್ ಡೆಲಿವರಿಗಿಂತ ಸಿ ಸೆಕ್ಷನ್ ತುಂಬಾ ಈಸಿ ಅಂತ ಹೇಳ್ಬಿಟ್ಟು, ಖಂಡಿತ ತಪ್ಪು. ಸೊ ನಾರ್ಮಲ್ ಡೆಲಿವರಿಗಿಂತ ಸಿ ಸೆಕ್ಷನ್ ತುಂಬಾ ಈಸಿ ಅಲ್ಲ. ಸೊ ನಾರ್ಮಲ್ ಎಷ್ಟು ಕಷ್ಟನೋ ಸೊ ಸಿ ಸೆಕ್ಷನ್ನು ಕೂಡ ಅಷ್ಟೇ ಕಷ್ಟ ಇರುತ್ತೆ. ಸೊ ನೋಡೋಕ್ಕೆ ಮಾತ್ರ ತುಂಬಾ ಸುಲಭ ಅನಿಸುತ್ತೆ, ಬಟ್ ಅದನ್ನು ಅನುಭವಿಸಿದವರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೇನೆ C section delivery ಆದಮೇಲೆ ಸೊ ಎಷ್ಟು ದಿನದ ತನಕ ನಾವು ರೆಸ್ಟಾಗಿ ಇರಬೇಕು, ಸೊ ಯಾವುದೆಲ್ಲ ತಪ್ಪುಗಳನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಬ್ಬೊಬ್ರಿಗಂತೂ ತುಂಬಾ ರೂಢಿನೇ ಇರುತ್ತೆ. ಸೊ ಬೇಗ ಎದ್ದೇಳೋದು, ಸೊ ಜೋರು ಜೋರಾಗಿ ಓಡಾಡೋದು, ಸೊ ಅದನ್ನೆಲ್ಲನೂ ಕೂಡ ನೀವು C section delivery ಆದಮೇಲೆ ಕಂಟಿನ್ಯೂ ಮಾಡಬಾರ್ದು. ಏಕೆ ಅಂತ ಹೇಳಿದರೆ ಸೊ ಆವಾಗ ತಾನೇ ಸಿ ಸೆಕ್ಷನ್ ಆಗಿರುತ್ತೆ. ಸೊ ಔಟರ್ ಲೇಯರ್ ಅಲ್ದಲೆ ಇನ್ನರ್ ಲೇಯರ್ಗೂ ಕೂಡ ಸ್ಟಿಚಸ್ ಬಿದ್ದಿರುತ್ತೆ. ಸೊ ಹೊರ್ಗಡೆಯಿಂದ ಗಾಯ ಆಗಿರೋದ್ರೂ ಕೂಡ ಒಳಗಡೆದು ಇನ್ನೂ ಕ್ಯೂರ್ ಆಗಿರೋದಿಲ್ಲ. ಸೊ ಅದಕ್ಕೇ ನೀವು ಜೋರು ಜೋರಾಗಿ ನಡೆಯೋದು, ಜೋರು ಜೋರಾಗಿ ಎದ್ದೇಳೋದು, ಸೊ ವಾಕಿಂಗ್ ಮಾಡೋದು, ಸೊ ಎಲ್ಲನೂ ಕೂಡ ಮಾಡಬಾರ್ದು. ಅದರಿಂದನೂ ಕೂಡ ಗಾಯ ತುಂಬ ದಿನದ ತನಕ ಮಾಗ್ದಲೇ ಇರ್ಬೋದು ಮತ್ತು ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗೆ C section delivery ಆದಮೇಲೆ ನೀವು ಕಂಪಲ್ಸರಿಯಾಗಿ ತ್ರೀ ಮಂತ್ ತನಕನೂ ಕಂಪ್ಲೀಟಾಗಿ ರೆಸ್ಟ್ನ ತೊಗೋಬೇಕಾಗುತ್ತೆ. ಸೊ ಬೇಗನೆ ನಾವು ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ, ಸೊ ಮನೇಲಿ ಯಾರೂ ಇಲ್ಲ, ಸೊ ನಾನೇ ಮಾಡಬೇಕು ಅಂತ ಹೇಳೋದು ತುಂಬಾ ತಪ್ಪಾಗುತ್ತೆ. ಸೊ ಅದರಿಂದ ಸ್ಟಿಚಸ್ಸು ತುಂಬ ಬೇಗನೆ ಕ್ಯೂರ್ ಆಗೋದಿಲ್ಲ. ಹಾಗೆ ಕೀವಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ತುಂಬಾ ತುಂಬ ತೊಂದರೆಗಳಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೆ ನೀವು ಆರಾಮಾಗಿ ಇದ್ದರೆ ಮಗುಗೂ ಒಳ್ಳೆಯದು ಮತ್ತು ನಿಮಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಎರಡನೇ ಪಾಯಿಂಟ್ ಅಂತ ಹೇಳಿದರೆ, ಹೊಟ್ಟೆ ಮೇಲೆ ಏನಾರ ಪ್ರೆಷರ್ ಬೀಳೋ ಅಂಥದ್ದು ಅಂತಂದರೆ, ಈಗ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು. ಸೊ ಪಾತ್ರೆ ತೊಳೆಯೋದು ಏನಾಗೋದಿಲ್ಲ, ಈಗ ಕೂತ್ಕೊಂಡು ಬಟ್ಟೆ ಒಗೆಯೋದು, ಸೊ ಕೂತ್ಕೊಂಡು ನೆಲ ಒರೆಸೋದು, ಸೊ ಆಮೇಲಿಂದ ಹೆವಿಯಾಗಿರೋ ಏನಾದ್ರು ವಸ್ತುಗಳನ್ನ ಎತ್ತೋದು, ಸೊ ಇದನ್ನೆಲ್ಲನೂ ಕೂಡ ಕಂಪಲ್ಸರಿಯಾಗಿ ಮಾಡಬಾರ್ದು. ಸೊ ಆ ರೀತಿ ಮಾಡೋದ್ರಿಂದ ಸ್ಟಿಚಸ್ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ಹಾಗೆ ಸ್ಟಿಚಸ್ ಏನಾಗುತ್ತೆ ಅಂದರೆ ತುಂಬ ಕ್ಯೂರ್ ಆಗೋದಿಲ್ಲ. ಸೊ ಹಾಗಾಗ ನೀವು ಇವಾಗ ನೀವು ಕೇರ್ ತೊಗೊಳ್ದಲೇ ಇದ್ದರೆ ಮುಂದಕ್ಕೆ ಅದ್ರ ಮೇಲೆ ನೋವು ಕಾಣಿಸ್ಕೊಳ್ಳೋ ಸಾಧ್ಯತೆ ತುಂಬಾ ಇರುತ್ತೆ. ಅದಕ್ಕೇ ನೀವು ಕಂಪ್ಲೀಟಾಗಿ ತ್ರೀ ಮಂತ್ಸ್ ತನಕನೂ ರೆಸ್ಟ್ ತೊಗೋಬೇಕಾಗುತ್ತೆ. ಸೊ ಈಗ ಕೂತ್ಕೊಂಡು ಬಟ್ಟೆ ಒಗೆಯೋದು ಮತ್ತು ಕೂತ್ಕೊಂಡು ನೆಲ ಒರೆಸೋದು, ಸೊ ಹೆವಿ ಆಬ್ಜೆಕ್ಟ್ಸ್ ಏನಾರ ಎತ್ತೋದು, ಸೊ ಅದನ್ನೆಲ್ಲವೂ ಕೂಡ ಯಾವುದು ಕೂಡ ಮಾಡಬಾರ್ದು. ಮೂರನೇ ಪಾಯಿಂಟ್ ಅಂತ ಹೇಳಿದರೆ ಎಕ್ಸಸೈಸ್. ಸೊ ನಾರ್ಮಲಾಗಿ ಎಲ್ಲರಿಗೂ ಇದು ರೂಢಿನೇ ಇರುತ್ತೆ, ಎಕ್ಸಸೈಸ್ ಮಾಡೋದು, ವಾಕಿಂಗ್ ಮಾಡೋದು. ಸೊ ಇದನ್ನೆಲ್ಲನೂ ಕೂಡ ಸಿಕ್ಸ್ ಸೆಕ್ಷನ್ ಆದಮೇಲೆ ಫ್ರೀಯಾಗಿ ಕಂಟಿನ್ಯೂ ಮಾಡೋಕ್ಕೆ ಹೋಗಬಾರ್ದು. ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್ ತನಕ ನೀವು ರೆಸ್ಟ್ ಮಾಡಬೇಕಾಗುತ್ತೆ. ಎಕ್ಸಸೈಸ್ ಮಾಡೋದ್ರಿಂದ ಸೊ ವೆಯ್ಟ್ ರೆಡ್ಯೂಸ್ ಮಾಡ್ಬೋದು ಅಂತ ಹೇಳಿದರೆ, ಸೊ ನೀವು ಕಂಪಲ್ಸರಿಯಾಗಿ ಒಂದು ಸಿಕ್ಸ್ ಮಂತ್ಸ್ ತನಕನೂ ರೆಸ್ಟ್ ತೊಗೋಬೇಕಾಗುತ್ತೆ. ಸೊ ಅದಾದಮೇಲೆ ಎಕ್ಸಸೈಸ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು ಮಾಡ್ಬೋದು. ಸಡನ್ನಾಗಿ ಎಕ್ಸಸೈಸ್ ವಾಕಿಂಗ್ ಏನಾರ ಮಾಡಿದ್ರಿ ಅಂತ ಹೇಳಿದರೆ ನಿಮಗೂ ತೊಂದರೆ ಆಗುತ್ತೆ. ಸೊ ಪೇಯ್ನ್ ಅಂತೂ ಇದ್ದೇ ಇರುತ್ತಲ್ಲ, ಸೊ ತುಂಬಾ ಪೇಯ್ನ್ ಜಾಸ್ತಿ ಕಾಣಿಸ್ಕೊಳ್ಳೋ ಸಾಧ್ಯತೆ ತುಂಬಾ ಇರುತ್ತೆ. ಸೊ ಆದಷ್ಟು ಎಕ್ಸಸೈಸ್ ಆಗಲಿ ವಾಕಿಂಗ್ ಆಗಲಿ ಒಂದು ತ್ರೀ ಫೋರ್ ಮಂತ್ಸ್ ಇಲ್ಲ ಫೈವ್ ಮಂತ್ಸ್ ಆದಮೇಲೆ ನೀವು ಎಕ್ಸಸೈಸ್ ಮತ್ತು ವಾಕಿಂಗ್ನ ಕಂಟಿನ್ಯೂ ಮಾಡ್ಬೋದು. ಹಾಗೆ ಸಿ ಸೆಕ್ಷನ್ ಡೆಲಿವರಿ ಆದಮೇಲೆ ಕಾಮನ್ ಆಗಿ ಎಲ್ಲರಿಗೂ ತ್ರೀ ಮಂತ್ಸ್ ಸಪ್ಲಿಮೆಂಟ್ಸ್ನ ಕೊಟ್ಟಿರ್ತಾರೆ. ಸೊ ಅದನ್ನು ಕಂಪಲ್ಸರಿಯಾಗಿ ನೀವು ಕಂಟಿನ್ಯೂ ಮಾಡ್ಕೊತ ಹೋಗಬೇಕಾಗುತ್ತೆ. ಸೊ ಇಲ್ಲ ಅಂತ ಹೇಳಿದರೆ ಸೊ ಕೂಡ ನಿಮಗೆ ಪ್ರಾಬ್ಲಮ್ ಆಗೋ ಸಾಧ್ಯತೆ ತುಂಬಾ ಇರುತ್ತೆ. ಸೊ ಸಪ್ಲಿಮೆಂಟ್ಸ್ ಏಕೆ ಕೊಡ್ತಾರೆ ಅಂತ ಹೇಳಿದರೆ, ಸೊ ಗಾಯ ಒಣಗಲಿ ಅಂತ ಹೇಳ್ಬಿಟ್ಟು. ಸೊ ಹಾಗೆ ನಮಗೆ ಸಿ ಸೆಕ್ಷನ್ ಆದಮೇಲೆ ತುಂಬಾ ಬ್ಲಡ್ ಲಾಸ್ ಆಗಿರುತ್ತೆ. ಸೊ ಆ ಬ್ಲಡ್ಡು ಕೂಡ ರಿಕವರ್ ಆಗಬೇಕು ಅಂತ ಹೇಳ್ಬಿಟ್ಟು ಸಪ್ಲಿಮೆಂಟ್ನ ಕೊಟ್ಟಿರ್ತಾರೆ. ಸೊ ಒಬ್ಬೊಬ್ಬರು ಏನು ಮಾಡ್ತಾರೆ, ಮಾತ್ರೆ ತೊಗೊಳೋದ್ರಿಂದ ದಪ್ಪ ಆಗ್ತೀವಿ ಅಂತ ಹೇಳ್ಬಿಟ್ಟು ಮಾತ್ರೆನ ತೊಗೊಳೋದೇ ಇಲ್ಲ ಎಷ್ಟೊಂದು ಜನ. ಸೊ ಆ ರೀತಿ ಮಾಡಬಾರ್ದು. ಸೊ ಗಾಯ ತುಂಬ ಬೇಗನೆ ಒಣಗಬೇಕು ಮತ್ತು ನೀವು ಕ್ಯೂರ್ ಆಗಬೇಕು, ನೀವು ಹೆಲ್ದಿ ಆಗಬೇಕು ಅಂತೇಳಿದ್ರೆ ತ್ರೀ ಮಂತ್ಸ್ ಸಪ್ಲಿಮೆಂಟ್ಸ್ನ ಕಂಪಲ್ಸರಿಯಾಗಿ ತೊಗೋಬೇಕಾಗುತ್ತೆ. ಹಾ ಅದಾದಮೇಲೆ ಸೊ ಈಗ ಸಿ ಸೆಕ್ಷನ್ ಆಗಿರುತ್ತಲ್ಲ, ಅದಕ್ಕೆ ಕ್ರೀಮ್ ಅನ್ನೋದು ಕೊಟ್ಟಿರ್ತಾರೆ. ಸೊ ಅದನ್ನು ಕೂಡ ಪ್ರಾಪರಾಗಿ ಅವರು ಏನೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಸೊ ಅದನ್ನು ಕೂಡ ಕಂಪಲ್ಸರಿಯಾಗಿ ನೀವು ಫಾಲೋ ಮಾಡಬೇಕಾಗುತ್ತೆ. ಸೊ ಯಾವಾಗ ಕ್ರೀಮ್ ಹಚ್ಚಬೇಕು, ಸೊ ಬಿ ಸ್ನಾನ ಮಾಡೋಕ್ಕಿಂತ ಮುಂಚೆ ಹಚ್ಬೇಕಾ, ಸ್ನಾನ ಮಾಡಿದ್ಮೇಲೆ ಹಚ್ಬೇಕಾ, ಸೊ ಎಲ್ಲನೂ ಕೂಡ ಇನ್ಸ್ಟ್ರಕ್ಷನ್ ಡಾಕ್ಟರೇ ಕೊಟ್ಟಿರ್ತಾರೆ. ಸೊ ಅದನ್ನು ಕೂಡ ನೀವು ಫಾಲೋ ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ಸೊ ಡಾಕ್ಟರ್ ಏನೋ ಹೇಳ್ತಾರೆ, ಕೊಬ್ಬರಿ ಎಣ್ಣೆ ಹಚ್ಚಬೇಡಿ ಅಂತ ಹೇಳಿಬಿಟ್ಟು. ಸೊ ಒಬ್ಬೊಬ್ರು ಏನಂತಾರೆ, ಗಾಯ ಬೇಗ ಒಣಗಬೇಕು, ಸೊ ಮತ್ತು ನೀರು ಬೀಳಬಾರ್ದು ಅಂತ ಹೇಳಿ ಕೊಬ್ಬರಿ ಎಣ್ಣೆನೂ ಕೂಡ ಹಚ್ಚಿರ್ತಾರೆ. ಸೊ ಅದನ್ನು ಕೂಡ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಕೊಬ್ಬರಿ ಎಣ್ಣೆ ಒಳ್ಳೆಯದನ್ನೇ ಇಲ್ಲ ಅಂತ ಹೇಳ್ತೀರ, ಬಟ್ ಒಬ್ಬೊಬ್ರಿಗೆ ಆಗುತ್ತೆ, ಒಬ್ಬೊಬ್ರಿಗೆ ಆಗದೇ ಇರೋ ಚಾನ್ಸಸ್ಸು ತುಂಬಾ ಇದೆ. ಸೊ ಅದಕ್ಕೆ ಡಾಕ್ಟರ್ ಕೊಟ್ಟಿರೋ ಕ್ರೀಮೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದನ್ನು ಕೂಡ ಬಳಸಿ ನಾನು ಕೂಡ ಕ್ರೀಮ್ನ ಹಚ್ಚಿದ್ದೆ.
ಅದರಿಂದ ಕೂಡ ತುಂಬಾ ಕ್ಯೂರ್ ಬೇಗನೆ ಕ್ಯೂರ್ ಆಗಿತ್ತು ನನಗೂ. ಸೊ ನೀವು ಕೂಡ ಕೊಬ್ಬರಿ ಎಣ್ಣೆ ಆದಷ್ಟು ಬಳಸೋಕ್ಕೆ ಹೋಗಬೇಡಿ. ಸೊ ಯಾವ ಕ್ರೀಮ್ನ ಕೊಟ್ಟಿರ್ತಾರೆ ಅದನ್ನು ಕೂಡ ಪ್ರಾಪರಾಗಿ ನೀವು ಯೂಸ್ ಮಾಡಿದ್ರೆ ಇನ್ಫೆಕ್ಷನ್ ಕೂಡ ಆಗೋದಿಲ್ಲ, ಹಾಗೆ ಗಾಯ ಕೂಡ ತುಂಬ ಬೇಗನೆ ವಾಸಿಯಾಗುತ್ತೆ. ಅದಾದಮೇಲೆ ಸೊ ಫಿಫ್ತ್ ಪಾಯಿಂಟ್ ಅಂತ ಹೇಳಿದ್ರೆ ಫಿಸಿಕಲ್ ಕಾಂಟ್ಯಾಕ್ಟ್. ಸೊ ಇದಂತೂ ತುಂಬಾ ತುಂಬ ದೊಡ್ಡ ತಪ್ಪು. ಸಿ ಸೆಕ್ಷನ್ ಆದಮೇಲೆ ನೀವು ಫಿಸಿಕಲ್ ಕಾಂಟ್ಯಾಕ್ಟ್ನ ಯಾವುದೇ ಕಾರಣಕ್ಕೂ ಇಟ್ಕೋಬಾರ್ದು. ಸೊ ಅಟ್ಲೀಸ್ಟ್ ಅಂದರೂ ತ್ರೀ ಮಂತ್ಸ್ ಅಥವಾ ಫೋರ್ ಮಂತ್ಸ್ ಆದಮೇಲೆ ನೀವು ಫಿಸಿಕಲ್ ಕಾಂಟ್ಯಾಕ್ಟ್ನ ಇಟ್ಕೋಬೋದು. ಸಿಕ್ಸ್ತ್ ಪಾಯಿಂಟ್ ಅಂತ ಹೇಳಿ ಪೋಸ್ಟ್ ಡೆಲಿವರಿ ಬೆಲ್ಟ್. ಸೊ ಇದನ್ನು ಕೂಡ ಎಲ್ಲರೂ ಕೂಡ ಯಾವುದು ಏನಂತ ಹೇಳ್ತಿರ್ತಾರೆ, ಸೊ ಬೆಲ್ಟ್ ಹಾಕೋದ್ರಿಂದ ಹೊಟ್ಟೆ ಕಮ್ಮಿ ಆಗುತ್ತೆ ಅಂತ ಹೇಳಿ. ಸೊ ಹೊಟ್ಟೆ ಏನೋ ಅಷ್ಟಾಗಿ ಏನು ಕಮ್ಮಿ ಆಗೋದಿಲ್ಲ, ಸ್ವಲ್ಪ ಕಮ್ಮಿ ಆಗ್ಬೋದು. ಫುಲ್ ಫ್ಲ್ಯಾಟಾಗಿ ಮೊದಲಿನ ಥರನೇ ಆಗುತ್ತೆ ಅನ್ನೋದು ತುಂಬಾ ತಪ್ಪು. ನಾನು ಕೂಡ ಯೂಸ್ ಮಾಡಿದ್ದೀನಿ. ಸೊ ಅಷ್ಟಾಗಿ ಏನು ತುಂಬ ಹೊಟ್ಟೆನೇ ಒಳಗಡೆ ಹೋಗೋದಿಲ್ಲ, ಹೋಗಲ್ಲ ಅಂತ ಏನು ಹೇಳ್ತಿಲ್ಲ, ಸ್ವಲ್ಪನೇ ಹೋಗುತ್ತೆ. ಸೊ ಅದನ್ನು ಕೂಡ ಪ್ರಾಪರಾಗಿ ನೀವು ಯೂಸ್ ಮಾಡಬೇಕಾಗುತ್ತೆ. ಸೊ ಯಾವಾಗ ಅಂತ ಹೇಳಿದ್ರೆ ಸಿ ಸೆಕ್ಷನ್ ಡೆಲಿವರಿ ಆದಮೇಲೆ ನೀವು ಅಟ್ಲೀಸ್ಟ್ ಒಂದು one one and half month ನೀವು ಯಾವುದೇ ಬಟ್ಟೆ ಆಗಲಿ ಬೆಲ್ಟ್ ಆಗಲಿ ಯೂಸ್ ಮಾಡಬಾರ್ದು. ಏಕೆಂದರೆ ಗಾಯ ಇನ್ನೂ ಹಸಿ ಇರುತ್ತೆ, ಅದಕ್ಕೇ. ಸೊ ಒಂದೂವರೆ ತಿಂಗಳಾದಮೇಲೆ ಸ್ವಲ್ಪ ಒಣಗಿರುತ್ತಲ್ಲ, ಸೊ ಅದಾದಮೇಲೆ ನೀವು ಬೆಲ್ಟ್ನ ಯೂಸ್ ಮಾಡ್ಬೋದು. ಅದು ಏನನ ಸೊ ನಿಮ್ಗೆ ಏನಾನ ಪೇಯ್ನ್ ಆಯಿತು ಅಂತ ಹೇಳಿದ್ರೆ ಕಂಪಲ್ಸರಿಯಾಗಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಫಸ್ಟ್ ನೀವು ಫ ಮೊದಲನೇ ದಿನ ಹಾಕ್ಕೊತಿದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ಲೂಸಾಗಿ ಹಾಕ್ಕೊಳ್ಳಿ, ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ಟೈಟ್ ಮಾಡ್ಕೊತ ಹೋಗ್ಬೋದು. ಸೊ ಅದಾದಮೇಲೆ ಕೂಡ ನಿಮಗೇನಾನ ಪೇಯ್ನ್ ಅನ್ನಿಸ್ಲಿಲ್ಲ ಅಂತ ಹೇಳಿದರೆ ಸೊ ಆವಾಗ ನೀವು ಕಂಪಲ್ಸರಿಯಾಗಿ ಪೋಸ್ಟ್ ಡೆಲಿವರಿ ಬೆಲ್ಟ್ನ ಯೂಸ್ ಮಾಡ್ಬೋದು. ಸೊ ಬಟ್ಟೆನೂ ಅಷ್ಟೇ ಆದಷ್ಟು ಟೈಟಾಗಿ ಕಟ್ಟೋಕ್ಕೆ ಹೋಗಬೇಡಿ, ಸ್ವಲ್ಪ ಲೂಸಾಗಿ ಕಟ್ಕೊಳ್ಳಿ. ಸೊ ಇದರಿಂದನೂ ಕೂಡ ಅಕಸ್ಮಾತ್ ನೀವೇನಾದ್ರು ಟೈಟಾಗಿ ಕಟ್ಟಿದ್ದೀರಾ ಅಂತ ಹೇಳಿದರೆ ಸೊ ಅದರಿಂದನೂ ಕೂಡ ಗಾಯ ಒಣಗ್ದಲೇ ಇರೋ ಚಾನ್ಸಸ್ ತುಂಬಾ ಇರುತ್ತೆ. ಸೆವೆಂತ್ ಪಾಯಿಂಟ್ ಏನಪ್ಪ ಅಂತಂದರೆ ಬ್ಯಾಲೆನ್ಸ್ಡ್ ಡಯಟ್. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಪಾಪು ಡೆಲಿವರಿ ಆದಮೇಲೆ ಸೊ ಪಥ್ಯನ ಫಾಲೋ ಮಾಡೋಕ್ಕೆ ಹೇಳಿರ್ತಾರೆ. ಸೊ ಎಲ್ಲರೂ ಕೂಡ ಮಾಡೇ ಮಾಡ್ತಾರೆ. ಸೊ ಹಾಸ್ಪಿಟಲಲ್ಲೂ ಕೂಡ ಹೇಳ್ತಾರೆ, ಸೊ ಅದನ್ನೆಲ್ಲ ಫಾಲೋ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ. ಸೊ ಮನೇಲಿ ಕೂಡ ಬಿಡೋದಿಲ್ಲ, ಸೊ ಫಾಲೋ ಮಾಡಿಸೇ ಮಾಡಿಸ್ತಾರೆ. ಅದರಲ್ಲೂ ಕೂಡ ಒಬ್ಬೊಬ್ರು ಏನು ಮಾಡ್ತಾರೆ, ಆ ಡಯಟ್ನ ಫಾಲೋ ಮಾಡೋದೇ ಇರೋದಿಲ್ಲ. ಜಂಕ್ ಫುಡ್ ತಿನ್ನೋದಾಗಲಿ, ಇಲ್ಲ ಔಟ್ಸೈಡ್ ಫುಡ್ ತಿನ್ನೋದಾಗಲಿ, ಆಯಿಲ್ ಫುಡ್ ತಿನ್ನೋದಾಗಲಿ, ಈ ರೀತಿ ಯಾವುದೂ ಕೂಡ ಮಾಡಬಾರ್ದು. ಇದರಿಂದನೂ ಕೂಡ ನಿಮಗೆ ಈಗ ಸ್ಟಿಚಸ್ ಹಾಕಿರುತ್ತಲ್ಲ, ಅದರಿಂದ ಇನ್ಫೆಕ್ಷನ್ ಆಗಿ ಕೂಡ ಗಾಯ ವಾಸಿ ಆಗ್ದಲೇ ಇರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಈಗ ಬಾಣಂತಿಯರಿಗೆ ಏನು ಮಾಡ್ತಾರೆ, ಆಲೂಗಡ್ಡೆ ಕೊಡೋದಿಲ್ಲ, ಮತ್ತು ಮರ್ಗೆಣ್ಸ್ ಕೊಡೋದಿಲ್ಲ. ಸೊ ಈ ರೀತಿ ಎಲ್ಲನೂ ಕೂಡ ಫಾಲೋ ಮಾಡ್ತಾರೆ. ನಾನು ಕೂಡ ಫಾಲೋ ಮಾಡಿದ್ದೀನಿ. ಅದರಿಂದ ಏನಾಗುತ್ತೆ, ಬದನೆಕಾಯಿ ಎಲ್ಲ ತಿನ್ನೋದ್ರಿಂದ ಸೊ ಅದರಲ್ಲಿ ಇರೋ ನೀರಂಶ ಬಾಡಿಲಿ ಹೋಗಿ ಅಲ್ಲಿ ನಿಮಗೆ ಸ್ಟಿಚಸ್ ಆಗಿರ್ತಾರೆ, ಅಲ್ಲಿ ಕೀವಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರ ಇಂಥ ಫುಡ್ಗಳನ್ನ ತುಂಬಾ ಅವಾಯ್ಡ್ ಮಾಡಬೇಕಾಗುತ್ತೆ. ಔಟ್ಸೈಡ್ ತಿನ್ನೋದ್ರಿಂದನೂ ಕೂಡ ಇನ್ಫೆಕ್ಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೆ ಆದಷ್ಟು ಬ್ಯಾಲೆನ್ಸ್ಡ್ ಡಯಟ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಸ್ವಲ್ಪ ದಿನದ ತನಕ ನೀವು ಈ ರೀತಿ ಬ್ಯಾಲೆನ್ಸ್ಡ್ ಡಯಟ್ನ ಫಾಲೋ ಮಾಡಿದ್ರೆ ಸೊ ನೀವು ಕೂಡ ಹೆಲ್ದಿಯಾಗಿರ್ತೀರ, ಹಾಗೆ ಮಗು ಕೂಡ ತುಂಬ ಹೆಲ್ದಿಯಾಗಿ ಮಗುನೂ ಕೂಡ ಇರುತ್ತೆ. ಏಯ್ಟ್ ಪಾಯಿಂಟ್ ಏನಪ್ಪ ಅಂತ ಅಂದರೆ ವೆದರ್. ಸೊ ವೆದರಿಂದನೂ ಕೂಡ ಗಾಯ ಒಣಗ್ದಲೇ ಇರೋ ಚಾನ್ಸಸ್ ತುಂಬಾ ಇರುತ್ತೆ. ಏಕೆ ಬೇಸಿಗೆಗಾಲ ಬಂತು ಅಂತ ಅಂದರೆ ಸೊ ಗಾಯ ತುಂಬಾ ಬೇಗ ಒಣಗುತ್ತೆ. ಅದೇ ಚಳಿಗಾಲ ಮತ್ತು ಮಳೆಗಾಲ ಇತ್ತು ಅಂತ ಹೇಳಿದ್ರೆ ಗಾಯ ಸ್ವಲ್ಪ ನಿಧಾನವಾಗಿ ಒಣಗುತ್ತೆ. ಆ ವೆದರ್ಗೆ ತಕ್ಕನಂಗೆ ನೀವು ಬಟ್ಟೆನ ಹಾಕೋಬೇಕಾಗುತ್ತೆ. ಸೊ ಹಾಗೆ ತುಂಬ ಬೆಚ್ಚಗಿರಬೇಕಾಗುತ್ತೆ. ಸೊ ಆ ರೀತಿ ನೀವಿದ್ರೆ ಗಾಯ ತುಂಬ ಬೇಗನೆ ವಾಸಿ ಆಗುತ್ತೆ. ಸೊ ಇಲ್ಲ ಚಳಿ ಇತ್ತು, ಮಳೆ ಇತ್ತು ಅಂತ ಹೇಳಿದ್ರೆ ಸೊ ಸ್ವಲ್ಪ ಕೇರಾಗಿ ನೋಡ್ಕೋಬೇಕಾಗುತ್ತೆ. ಸೊ ಸ್ಟಿಚಸ್ ಹಾಕಿರ್ತಾರಲ್ಲ, ಆ ಜಾಗನ ನೀಟಾಗಿ ಒಂದು ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಂಡು ಡ್ರೈ ಥರ ನೋಡ್ಕೋಬೇಕಾಗುತ್ತೆ. ಈಗ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಏನಾಗುತ್ತೆ, ಸೊ ಬಾಡಿ ತುಂಬಾ ತಂಪಾಗಿರುತ್ತೆ ಮತ್ತು ಸ್ಟಿಚಸ್ ಇರೋ ಕಡೆಯೂ ಸ್ವಲ್ಪ ಸ್ವಲ್ಪನೇ ವೆಟ್ಟಿರುತ್ತೆ. ಸೊ ಅದಕ್ಕೇ ನೀವು ಸ್ನಾನ ಮಾಡಿದ್ಮೇಲೆ ಒಂದು ಚೆನ್ನಾಗಿ ಒಂದು ಕ್ಲೀನಾಗಿರೋ ಕಾಟನ್ ಬಟ್ಟೆನ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಡು ಸೊ ಡಾಕ್ಟರ್ ಕೊಟ್ಟಿರೋ ಕ್ರೀಮ್ನ ಅಪ್ಲೈ ಮಾಡಿದ್ರಿ ಅಪ್ಲೈ ಮಾಡ್ಕೊಂಡು ಬಂದ್ರಿ ಅಂತ ಹೇಳಿದರೆ ಸೊ ಗಾಯ ಕೂಡ ತುಂಬ ಬೇಗನೆ ಕ್ಯೂರ್ ಆಗುತ್ತೆ. ನೈನ್ತ್ ಪಾಯಿಂಟ್, ಲಾಸ್ಟ್ ಪಾಯಿಂಟ್ ಏನಪ್ಪ ಹೇಳಿದ್ರೆ ಸ್ಟ್ರೆಸ್ ಫ್ರೀ. ಸೊ ಇದಂತೂ ತಾಯಂದಿರಿಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಏಕೆಂದರೆ ಅವಾಗ ತಾನೇ ಮಗು ಇರುತ್ತೆ. ನಾರ್ಮಲ್ ಲೈಫ್ಗಿಂತ ಮತ್ತು ಮದರ್ಹುಡ್ ಲೈಫ್ಗೆ ತುಂಬಾ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಅಲ್ಲಿ ಕಾಮನ್ ಆಗಿ ಏನೂ ಕೂಡ ಯೋಚನೆ ಇರೋದಿಲ್ಲ ನಮಗೆ. ಇವಾಗ ನಮ್ಮ ಜವಾಬ್ದಾರಿಯಾಗಿ ಒಂದು ಮಗು ಬಂದಿರುತ್ತೆ. ಸೊ ಅದರಿಂದ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಕರೆಕ್ಟಾಗಿ ನಿದ್ದೆ ಇರೋದಿಲ್ಲ, ಮತ್ತು ಮಗು ಅಳ್ತಾ ಇರುತ್ತೆ, ಮಗುಗೆ ಟೂ ಅವರ್ಸ್ ಒಂದ್ಸಲಿ ಫೀಡ್ ಮಾಡಬೇಕು. ಸೊ ಇದೆಲ್ಲನೂ ಕೂಡ ತುಂಬಾ ಸ್ಟ್ರೆಸ್ ಇರುತ್ತೆ. ಸೊ ಅದನ್ನೆಲ್ಲನೂ ಕೂಡ ನಿಮ್ಮ ತಲೆಯಲ್ಲಿ ಹಾಕೋಬಾರ್ದು. ಸೊ ನಿಮ್ಮನೇಲಿ ಏನಾರ ಹೆಲ್ಪ್ ಮಾಡೋರಿದ್ದರೆ ಸೊ ಅವ್ರನ್ನ ಖಂಡಿತವಾಗಿ ಹೆಲ್ಪ್ನ ಕೇಳಿ. ಸೊ ಮಗು ಅಳ್ತಾ ಇದೆ, ಮಗುನ ಎತ್ಕೊಳ್ಳಿ, ಸೊ ನೀವು ಆರಾಮಾಗಿರಿ. ನೀವೇನಾರ ಟೆನ್ಷನ್ ಮಾಡ್ಕೊಂಡು ಸ್ಟ್ರೆಸ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಸೊ ನಿಮ್ಮ ಹೆಲ್ತಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಈಗ ಸ್ಟಿಚಸ್ ಹಾಕಿರ್ತಾರಲ್ಲ, ಸೊ ಅದ್ರ ಬಗ್ಗೆ ಥಿಂಕ್ ಮಾಡ್ತಿರ್ತೀರಿ, ಓಡಾಡೋಕ್ಕಾಗ್ತಿರೋದಿಲ್ಲ, ಸೊ ತುಂಬಾ ಪೇಯ್ನ್ ಆಗ್ತಿರುತ್ತೆ. ಸೊ ಅದನ್ನೆಲ್ಲನೂ ಕೂಡ ಸ್ಟ್ರೆಸ್ ಇರೋದ್ರಿಂದ ಸೊ ತುಂಬಾ ಮೆಂಟಲ್ ಹೆಲ್ತ್ ಹಾಳಾಗ್ತಿರುತ್ತೆ. ಸೊ ನೀವೆಲ್ಲ ಸ್ಟ್ರೆಸ್ ಫ್ರೀ ಆಗಿರೋದ್ರೆ, ಮೆಂಟಲ್ ಹೆಲ್ತ್ ಚೆನ್ನಾಗಿದ್ದರೆ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ನೀವು ನೀವು ಚೆನ್ನಾಗಿದ್ರೆ ನಿಮ್ಮ ಪಾಪನೂ ಕೂಡ ಚೆನ್ನಾಗಿರುತ್ತೆ. ಸೊ ಇದೆಲ್ಲನೂ ಕೂಡ ಕಂಪ್ಲೀಟಾಗಿ ಸೊ ನಿಮಗೆ ಸಿ ಸೆಕ್ಷನ್ ಆದಮೇಲೆ ಸೊ ಯಾವುದು ಕೂಡ ಈ ತಪ್ಪುಗಳನ್ನ ಮಾಡಬೇಡಿ. ಸೊ ಇದನ್ನೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡಿಸ್ಕಷನ್ ಮಾಡಿದ್ದೀನಿ. ಸೊ ನಂದು ಕೂಡ ಸಿ ಸೆಕ್ಷನ್, ಸೊ ಅದಕ್ಕೇ ನಾನು ಏನೇನೆಲ್ಲ ತಪ್ಪುಗಳನ್ನ ಕಾಮನ್ ಆಗಿ ಮಾಡಿದ್ದೆ, ಸೊ ಮಾಡಿರಲಿಲ್ಲ, ಸೊ ಅದನ್ನೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಫ್ಯಾಮಿಲಿ ಯಾರಿಗಾನ ಸಿ ಸೆಕ್ಷನ್ ಆಗಿತ್ತು, ಸೊ ಇಲ್ಲ ಪ್ರೆಗ್ನೆಂಟ್ ಇದ್ದಾರೆ, ಸೊ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಸಿ ಸೆಕ್ಷನ್ ಆಗಿರೋರ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಕಂಪ್ಲೀಟಾಗಿ ನೋಡಿ. Thank you.